ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ನಾಗರಹಾಳ ಎಸ್ಪಿ ಕೆಪಿಟಿಸಿಎಲ್ ಹಿಂದಿನ ಭಾಗದ ಬೆಟ್ಟದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ ಪಟ್ಟದಕಲ್ಲು ಬಾಚಿನಗುಡ್ಡ ಪಿಎನ್ ಜಾಲಿಹಾಳ ಸರಹದ್ದಿನ ಬೆಟ್ಟದಲ್ಲಿ ಚಿರತೆ ಓಡಾಡುವ ಭೀತಿಯಲ್ಲಿ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ ಜನರು ಮೊಬೈಲ್ನಲ್ಲಿ ಚಿರತೆಯನ್ನು ಸೆರೆ ಹಿಡಿದಿರುವ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ ಇದು ಹಿಂದೆ ಆರು ತಿಂಗಳ ಹಿಂದೆ ನಮ್ಮ ಊರಿಗೆ ದುಡ್ಡಕ್ಕೆ ಐತಂದರು ನಾವು ಭಯ ಪಡ್ಕೊಂತ ಇದ್ವಿ ಅದೇ ನಮಗೆ ನಡೆಸಲಿಲ್ಲ ಈಗ ಇಪ್ಪತ್ತ ಹದಿನೈದು ಎಂಟು ದಿನ ಹಿಂದೆ ನಾವು ಬಸ್ ಮುಡ್ಕ ಮಂದ್ ಕೊಡೋಕೆ ಹೋಗಿದ್ವಿ ಆ ನಂತರ ಅಲ್ಲಿ ಮಂದಿ ಏನು ಹೇಳಿದ್ರು ಇಲ್ಲಪ್ಪ ಇಲ್ಲಿ ತಿರ್ಜಿ ಬಂದೈತಿ ಇಲ್ಲಿ ನಾಲ್ಕು ನಾಯಿ ಹೊರದು ಬಂದಿಲ್ಲ ಮತ್ತು ಅಲ್ಲಿ ಹೋರಿ ಚಪ್ಪದವರಿಗೆ ಆ ಹೋರಿ ತಿರ್ದೈತಿ ಅಂತೇಳಿ ವಾತಾವರಣ ಇತ್ತು ಈಗ ವಿಡಿಯೋ ಕಡೆ ಹಾಕ್ಯಾರ ಈಗ ವಾಟ್ಸಪ್ಗೆ ಅದಕ್ಕಾಗಿ ಅದನ್ನ ತಮ್ಮ ದಯವಿಟ್ಟು ಯಾರಾದರೂ ತಮ್ಮ ಸಿಬ್ಬಂದಿಯವರು ಬಂದು ಅದನ್ನ ಟೀಕೆ ವ್ಯವಸ್ಥೆ ಮಾಡ್ಬೇಕದ ಫಸ್ಟ್ಗೆ ಬರುದು ನವಳಿ ಆ ನಶೀಬಿಟ್ಟ ಮಂಗಳೂರು ಶಿರ್ಬಡ್ಗಿ ಹೊಣಾಳ್ ಖಾಪುರ ನಮ್ ಇಲ್ಲಿ ಬರ್ತದಾ ಅದಕ್ಕಿಂತ ದಾಟಿ ಹೊಲೀ ದಾಟಿ ಈ ನಾಗರಾಳ ಗುಡ್ಡ ನಾಗರಾಳ ಎಸ್ ಪಿ ನಾಗರಾಳ ಎಸ್ ಪಿ ಬಾಚಿ ಇದು ಪಂಚದ ಕಲ್ಲು ಬಾಚಿ ಗುಡ್ಡ ಬೇನ್ ಜಲ ಇವು ಇಚ್ಚಿ ಗುಡ್ಡಕ್ಕೆ ಬರ್ತದೆ ಅಂದ್ರೆ ಎಲ್ಲ ಈ ಸರಹದ್ದಿನ ಗುಡ್ಡದಲ್ಲಿ ಆ ಚಿರತೆ ಓಡಾಡ್ತಾ ಇದೆ ನಮ್ ಗುಡ್ಡ ಕೈ ತಂದು ಬಗ್ಗೆ ಹೇಳಿದ್ರು ಆದ್ರೆ ನಮಗ ಭಯ ಎತ್ತು ಅದು ಈಗಿಲ್ಲ ಅಂದ್ರೆ ಈಗ ಜನರಲ್ಲಿ ಆತಂಕದಲ್ಲಿ ಇದ್ದಾರೆ ಅಂತಾರೆ ಭಯ ಅನ್ಸ್ತದೆ ನಮ್ಗೆ ಗುಡ್ಡ ಓಡಾಡ್ರು ನೋಡಿ ಹುಡುಗರು ಓಡಾಡ್ರು ನೋಡಿ ಟು ಭಯ ಅನಿಸ್ತತಿ ಈಚೆ ಕಡೆ ಇದ್ದವರಿಗೆ ಭಯ ಅನಿಸ್ತತಿ ಮತ್ತೆ ಅವರಿದ್ದವ್ರಿಗೆ ಎಷ್ಟು ಆಗಬಾರ್ದು ಅಂದ್ರೆ ಜಮೀನುಗಳಿಗೆ ಹೋಗೋಕೆ ಹಿಂಜರಿತಾ ಇದಾರೆ ರೈತರು ರಾತ್ರಿ ನೀರ ಸಾಹಸ ತಗೋಕಾರ ಈ ಸರ್ ಅದಕ್ಕೆ ಅವ್ರ ಕರೆಂಟ್ ಹಗಲಿ ಕೊಡುವಂಗ ಮಾಡಿಬೇಕು ಹೇಳಿದ್ರೆ ಸರ್ ರಾತ್ರಿ ಕರೆಂಟ್ ಹಗಲಿ ಕರೆಂಟ್ ರಾತ್ರಿ ನಾಲ್ಕು ಗಂಟೆ ಕೊಡುದು ಹಿಂಗ್ ಮಾಡ್ತಾರ ಸ್ವಲ್ಪ ಸಿರ್ತೇನ ಹಿಡಿಬೇಕಂತ ನೀವು ಅರಣ್ಯ ಇಲಾಖೆ ಹೇಳ್ತೀರಿ ಹಿಡಿಸ್ಬೇಕ್ರಿ ಅಣ್ಣ ಇಲ್ಲಿ ಭಯ ಬಾಳ ಆಗತ್ತಲ್ಲ ಮಕ್ಕಳು ಮರಿ ಹೊಲಕ್ಕೆ ಹೋಗೋದು ಆ ನೀರು ಹೋಗೋದು ಭಯ ಆಗತ್ತ ಈಗಾಗಲೇ ಮೇಕೆಗಳು ನಾಯಿಗಳು ಹಾಗೂ ಒಂದು ಜಾನುವಾರುಗಳನ್ನು ತಿಂದಿದೆ ಎಂದು ಇಲ್ಲಿನ ಸುತ್ತಮುತ್ತಲಿನ ಸ್ಥಳೀಕರು ಭಯಭೀತರಾಗಿದ್ದಾರೆ ಎಂದು ತಿಳಿದುಬಂದಿದೆ ಕೂಡಲೇ ಗುಳೇದಗುಡ್ಡ ತಾಲೂಕು ಅರಣ್ಯ ಇಲಾಖೆ ಕಾರ್ಯಾಚರಣೆ ಮಾಡಿ ಚಿರತೆ ಹಿಡಿಯಬೇಕೆಂದು ಆಗ್ರಹಿಸಿದ್ದಾರೆ ವರದಿ ರಾಜೇಶ್ ಎಸ್ ದೇಸಾಯಿ ಬಾಗಲಕೋಟೆ మెండు న్యూస్ నెట్వర్క్ సత్యద కన్నడి